Akashvani Hassan.
ದೇಗುಲ ದರ್ಶನ.
ಕೇಳಿಗರೆ, ಹೋದ ಕಾರ್ಯಕ್ರಮದಲ್ಲಿ ಅಡಗೂರು ಸಮೀಪದ ಜೈನರ ಗುತ್ತಿ ಈ ಹಿಂದೆ ಹೇಗಿತ್ತು, ಪ್ರಸ್ತುತ ಏನೇನು ಕೆಲಸ ಕಾರ್ಯಗಳು ನಡೀತದವೆ, ಅದರ ಇತಿಹಾಸ ಇತ್ಯಾದಿ ಸಂಗತಿಗಳ ಬಗ್ಗೆ ಅಲ್ಲಿನ ಜೈನ ಮುನಿಗಳೊಂದಿಗೆ ನಾವು ನಡೆಸಿದ ಸಂದರ್ಶನವನ್ನು ಆಲಿಸಿಕೊಂಡಿದ್ದೀರಿ. ಅದರ ಮುಂದುವರೆದ ಭಾಗವನ್ನು ಇವತ್ತು ಬಿತ್ತರಿಸ್ತಿದ್ದೀವಿ. ಆಲಿಸ್ಕೊಳ್ಳಿ. ಬೇಲೂರು ತಾಲೂಕು ಅಡಗೂರು ಸಮೀಪದ ಜೈನರ ಗುತ್ತಿ ಈ ಸ್ಥಳದ ಮತ್ತಷ್ಟು ಮಾಹಿತಿಯನ್ನು ಅಲ್ಲಿನ ಶ್ರೀ ನೂರ ಎಂಟು ವೀರಸಾಗರ ಮುನಿ ಮಹಾರಾಜರ ಜೊತೆಗೆ ಮಾತನಾಡ್ತಾ ವಿಚಾರಗಳನ್ನು ಪಡೆದುಕೊಂಡಿದ್ದೀವಿ.
ಕ್ಷೇತ್ರದಲ್ಲಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ನವೆಂಬರ್ ತಿಂಗಳಿನಲ್ಲಿ ವಿಶೇಷವಾದಂತಹ ಕಾರ್ಯಕ್ರಮ ನಡೀತಾ ಇದೆ. ಅದು ಪಂಚಕಲ್ಯಾಣ ಪೂಜೆ ಎನ್ನುವಂಥದ್ದು. ಏನು ಈ ಪಂಚಕಲ್ಯಾಣ ಪೂಜೆ ಅಂತ ಅಂದ್ರೆ ಅದರ ವಿಶೇಷತೆಗಳೇನು ತಿಳಿಸ್ಕೊಡಿ ಸ್ವಾಮೀಜಿ.
ಇದೇ ವರ್ಷದ ಕೊನೆಗೆ ನವೆಂಬರ್ ಇಪ್ಪತ್ತೊಂಬತ್ತರಿಂದ ಡಿಸೆಂಬರ್ ನಾಲ್ಕರವರೆಗೆ ಆರು ದಿನಗಳ ಕಾಲದಲ್ಲಿ ಜೈನ ಧರ್ಮದ ಅತಿ ವಿಶೇಷವಾದ ಪಂಚಕಲ್ಯಾಣಕ ಪ್ರತಿಷ್ಠಾ ಮಹಾ ಮಹೋತ್ಸವ ಅಂತ ನಾವು ಒಂದು ವಿಜೃಂಭಣೆಯಿಂದ ಆಚರಣೆ ಮಾಡ್ತಿರ್ತೀವಿ. ಇದರಲ್ಲಿ ಏನು ವಿಶೇಷತೆ ಅಂತಂದ್ರೆ, ಸಾಕ್ಷಾತ್ ಜೈನ ಧರ್ಮದ ತೀರ್ಥಂಕರರಾದ ಅವರು ಇಪ್ ಇಪ್ಪತ್ನಾಲ್ಕು ಜನ ತೀರ್ಥಂಕರರಿರ್ತಾರೆ. ಹಾಗೆ ಆ ತೀರ್ಥಂಕರರನ್ನ ನಾವು ಇಲ್ಲಿ ಪೂಜೆ ಮಾಡುವಂತ ಒಂದು ವಿಶೇಷವಾದ ಮಹಾ ಮಹೋತ್ಸವ ಇದು. ತೀರ್ಥಂಕರ ಅಂದ್ರೆ ಯಾರು ಅಂತ ಕೆಲವೊಬ್ಬರಿಗೆ ಪ್ರಶ್ನೆ ಇರುತ್ತೆ. ತೀರ್ಥದ ಉದ್ಧಾರ ಮಾಡೋರಿಗೆ ತೀರ್ಥಂಕರ ಅಂತ ಹೇಳ್ತಾರೆ. ತೀರ್ಥ ಅಂತಂದ್ರೆ ವಿಶ್ವ. ಈ ವಿಶ್ವವನ್ನು ಉದ್ಧಾರ ಮಾಡೋರು ಯಾರಿರ್ತಾರಪ್ಪ ಅಂತಂದ್ರೆ ತೀರ್ಥಂಕರರಿರ್ತಾರೆ ಅಂತ ಹೇಳ್ತಾರೆ ಇಲ್ಲಿ. ಈ ತೀರ್ಥಂಕರರು ಸ್ವರ್ಗದಿಂದ ಕೆಳಗಡೆ ಮನುಷ್ಯ ಲೋಕದಲ್ಲಿ ತಾಯಿ ಗರ್ಭದಲ್ಲಿ ಪ್ರವೇಶ ಮಾಡ್ತಾರೆ. ಆ ತೀರ್ಥಂಕರರು ಆ ತಾಯಿ ಗರ್ಭದಲ್ಲಿ ಒಂಬತ್ತು ತಿಂಗಳ ತನಕ ವಾಸವಿದ್ದು ಒಂಬತ್ತು ತಿಂಗಳು ಆದ ನಂತರ ಆ ತೀರ್ಥಂಕರರ ಜನ್ಮ ಆಗುತ್ತದೆ. ಅದು ಜನ್ಮ ಕಲ್ಯಾಣಕ ಅಂತ ಹೇಳ್ತೀವಿ. ಯಾವಾಗ ತೀರ್ಥಂಕರರು ಸ್ವರ್ಗದಿಂದ ಕೆಳಗಡೆ ಇಳಿದು ಬರ್ತಾರೆ ಅದು ಗರ್ಭ ಕಲ್ಯಾಣಕ. ತೀರ್ಥಂಕರರ ಆ ತಾಯಿ ಗರ್ಭದಿಂದ ಅವ್ರದ್ದು ಜನ್ಮ ಆದಾಗ ಅದು ಜನ್ಮ ಕಲ್ಯಾಣಕ. ಜನ್ಮ ಆದ ತಕ್ಷಣ ಅವರು ಬಾಲ್ಯ ಅವಸ್ಥೆ, ಕುಮಾರ ಅವಸ್ಥೆ, ಆಮೇಲೆ ರಾಜ್ಯಾವಸ್ಥೆ, ಇವಾದಿ ಎಲ್ಲ ಅವಸ್ಥೆಗಳನ್ನ ಅವರು ಅನುಭವಿಸಿಕೊಂಡು ಭೋಗಿಸಿಕೊಂಡು ಆಮೇಲೆ ಪುನಃ ತೀರ್ಥಂಕರರಿಗೆ ವೈರಾಗ್ಯ ಆಗುತ್ತದೆ. ಈ ಸಂಸಾರದಲ್ಲಿ ಯಾವುದು ಶಾಶ್ವತ ಅಲ್ಲ, ಇದೆಲ್ಲ ನಶ್ವರ ಇದೆ, ಇದ್ಯಾವುದು ನಂದಲ್ಲ, ಇದೆಲ್ಲ ನಾಶ ಆಗುವಾಗಿ ಹೋಗುವಂತ ಈ ವಸ್ತುಗಳು ನನಗೆ ಯಾವುದೋ ಶಾಂತಿ, ಸಮಾಧಾನ ಮತ್ತೆ ಸುಖ ನನಗೆ ಕೊಡುವುದಿಲ್ಲ ಅಂತ ಅದು ವೈರಾಗ್ಯದಲ್ಲಿ ಅವರು ತಿಳ್ಕೊಂಡು ಸಂಪೂರ್ಣ ಎಲ್ಲವನ್ನು ತ್ಯಾಗ ಮಾಡಿ ಪುನಃ ವನಕ್ಕೆ ಹೋಗಿಬಿಡ್ತಾರೆ. ಒಂದು ನಿಸರ್ಗ ಯಾವ ರೀತಿ ಬದುಕ್ತಾ ಇದೆ ಆ ರೀತಿ ಬದುಕುವಂತ ಒಂದು ರೂಪವನ್ನು ಧಾರಣೆ ಮಾಡ್ಕೊಳ್ತಾರೆ. ಅದಕ್ಕೆ ದಿಗಂಬರ ರೂಪ ಅಂತ ಹೇಳ್ತೀವಿ ನಾವು.
ಜಿನ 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 ಎನ್ನಿರೋ ನೀವೆಲ್ಲರೂ, ಜಿನ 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 ಎನ್ನಿರೋ, ಜಿನ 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 ಎನ್ನಿರೋ ನೀವೆಲ್ಲರೂ, ಜಿನ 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 ಎನ್ನಿರೋ. ತನು ಮನ ವಚನವ ವ್ಯರ್ಥಕ್ಕೆ ನೀಗದೆ ಜಿನ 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 ಎನ್ನಿರೋ ನೀವೆಲ್ಲರೂ, ಜಿನ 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 ಎನ್ನಿರೋ. ಜವನ ಬಾಧೆಗಳನ್ನು ಜಯಿಸಬೇಕಾದರೆ ಜಿನ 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 ಎನ್ನಿರೋ, ಬವಣೆ ಪಡಿಸುವ ಪಾಪವ ಪರಿದಿಡುವರೇ, ಜಿನ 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 ಎನ್ನಿರೋ ನೀವೆಲ್ಲರೂ, ಜಿನ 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 ಎನ್ನಿರೋ.
ನೀವು ದಿಗಂಬರ ಮುನಿಗಳನ್ನ ಅನೇಕ ಸರ್ತಿ ಅನೇಕ ಸ್ಥಾನಗಳಲ್ಲಿ ಆದಿ ನೋಡಿರಬಹುದು. ದಿಗಂಬರ ಮುನಿಗಳು ಯಾಕೆ ಬೆತ್ತಲೆ ತಿರುಗುತ್ತಾರೆ ಅಂತ ಕೆಲವೊಬ್ಬರಿಗೆ ಪ್ರಶ್ನೆ ಕೂಡ ಇರಬಹುದು. ಆದರೆ ದಿಗಂಬರ ಮುನಿಗಳು ಬೆತ್ತಲೆ ಇರೋ ಕಾರಣ ಇಷ್ಟೇ, ಜಗತ್ತಿಗೆ ತನ್ನ ಈ ಬೆತ್ತಲೆ ರೂಪವನ್ನು ತೋರಿಸೋದಕ್ಕೋಸ್ಕರ ಅಲ್ಲ, ಜಗತ್ತಿಗೆ ಒಂದು ಅವರು ಒಂದು ಸಂದೇಶ ಏನ್ ಕೊಡ್ತಿರ್ತಾರಪ್ಪ ಅಂತಂದ್ರೆ, ನಾವು ಬರುವಾಗ ಬೆತ್ತಲೆ ಬಂದಿದೀವಿ, ನಾಳೆ ಹೋಗುವಾಗ ಸಹ ಬೆತ್ತಲೆ ಹೋಗ್ತಾ ಇದೀವಿ. ಈ ವಿಶ್ವದಲ್ಲಿ ನಾನು ನಂದು ಅಂತ ನಾನು ಏನ್ ಅನ್ಕೊಂತ ಬಂದಿದ್ದೀನಿ, ಇದ್ಯಾವುದು ನಂದಲ್ಲ, ಇದೆಲ್ಲ ನಶ್ವರ ಇದೆ. ಇದನ್ನ ತಿಳ್ಕೊಂಡು ಅವರು ಸಂಪೂರ್ಣ ತನ್ನ ಚರ ಅಚರ ಆಸ್ತಿಗಳನ್ನ ಎಲ್ಲವನ್ನು ತ್ಯಾಗ ಮಾಡಿ ಪುನಃ ಯಾವ ರೀತಿ ಅವರು ಜನ್ಮ ತಾಳಿದ್ರು ಅದೇ ರೂಪವನ್ನು ಅವ್ರು ಧಾರಣೆ ಮಾಡ್ಕೊಂಡ್ಬಿಡ್ತಾರ. ಯಾವ ರೀತಿ ನಿಸರ್ಗದಲ್ಲಿ ಗಿಡ ಮರಗಳು ಪ್ರಾಣಿ ಪಕ್ಷಿಗಳು ಬದುಕ್ತಾ ಇದಾವ, ಆ ರೀತಿ ಬದುಕೋ ಒಂದು ಸ್ವರೂಪವನ್ನು ಧಾರಣೆ ಮಾಡಿಕೊಂಡು ಅವ್ರು ದಿಗಂಬರ ರೂಪವನ್ನು ಧಾರಣೆ ಮಾಡಿಕೊಂಡು ವಿಶ್ವಕ್ಕೆ ಒಂದು ಸುಂದರವಾದ ಸಂದೇಶ ಏನ್ ಕೊಡ್ತದಾರಪ್ಪ ಅಂತಂದ್ರೆ, ನಾವು ಒಂದು ಭಜನ ರೂಪದಲ್ಲಿ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಹಳ ಸುಂದರವಾದ ವಿಚಾರವಂತರು ಒಂದು ಭಜನೆ ಹೇಳಿದ್ದಾರೆ. ಯಾಕ ತಿಳಿವಾಲಿ ಈ ಸಂಸಾರ ಖಾಲಿ, ನಂದು ನಿಂದು ಅನ್ನೋ ಹಂತ ಮಾಯಾ ಬಿಡವಾಲಿ, ನಂದು ನಿಂದು ಅನ್ನೋ ಹಂತ ಮಾಯಾ ಬಿಡವಾಲಿ, ನೀ ಬರುವಾಗ ಏನೇನು ತಂದಿಲ್ಲ, ನಾಳೆ ಹೋಗುವಾಗ ಏನೇನು ಒಯ್ಯೋದಿಲ್ಲ, ನೀರ ಮ್ಯಾಲಿನ ಗುರಳಿ ನಿಜವಲ್ಲ ತಿಳಿ, ನೀರ ಮ್ಯಾಲಿನ ಗುರಳಿ ನಿಜವಲ್ಲ ತಿಳಿ, ನಿನ್ನ ಮನದಲ್ಲಿ ಯಾಕ ತಿಳಿವಾಲಿ. ನೋಡಿ ಎಷ್ಟು ಸುಂದರವಾದ ವಿಚಾರವನ್ನು ಈ ಭಜನ್ ರೂಪದಲ್ಲಿ ಹೇಳ್ತಾರೆ. ಯಾಕೆ ನಮಗೆ ತಿಳಿತಾ ಇಲ್ಲ? ಯಾಕಪ್ಪ ಅಂತಂದ್ರೆ ನಾವು ಬರುವಾಗ ಖಾಲಿ ಬಂದಿದ್ದೀವಿ, ನಾಳೆ ಹೋಗುವಾಗ ಖಾಲಿ ಹೋಗೋರಿದೀವಿ. ನಾವು ಇಷ್ಟೆಲ್ಲ ಬರುವಾಗ ಖಾಲಿ ಬಂದು ನಾಳೆ ಹೋಗುವಾಗ ಖಾಲಿ ಹೋಗೋದಂತ ಒಂದು ದೃಶ್ಯ ನಮ್ ಕಣ್ಣೆದುರುಗಡೆ ಎಷ್ಟೋ ಸರ್ತಿ ನಾವು ನೋಡಿ ಕೂಡ ಭವಿಜೀವಿಗಳೇ ನಾವು ವಿಶ್ವದಲ್ಲಿ ನಾವು ಮೂರ್ಖರಾಗಿ ಜೀವನ ಬದುಕ್ತಾ ಇದ್ದೀವಿ. ಯಾವ ರೀತಿ ಅಪ್ಪ ಅಂತಂದ್ರೆ ಈ ಮನೆ ನಂದು, ಈ ಬಂಗಲೆ ನಂದು, ಈ ಕಾರ್ ನಂದು, ಈ ಹೆಂಡತಿ ಮಕ್ಕಳು ನಂದು, ಈ ಪರಿವಾರ ನಂದು, ಈ ಕುಟುಂಬ ನಂದು, ಈ ಆಸ್ತಿ ನಂದು, ಈ ಹೊಲ ನಂದು, ನನ್ನ ರೊಕ್ಕ ರೂಪಾಯಿ ನಂದು ಅಂತ ನಾವು ಮೂರ್ಖರಾಗಿ ನಾವು ಜೀವನ ಬದುಕ್ತಾ ಇದ್ದೀವಿ. ಕೊನೆಗೆ ಭವ್ಯಜೀವಿಗಳೇ ನಾವೆಲ್ಲವನ್ನು ಇಲ್ಲೇ ಈ ಭೂಮಿ ಮೇಲೆನೆ ಬಿಟ್ಟು ಹೋಗುವಂತ ಒಂದು ಸಂದರ್ಭ ಇದೆ. ಇದನ್ನ ತಿಳ್ಕೊಳ್ಳಿ. ಯಾಕಂತಂದ್ರೆ ನೀರಿನ ಮೇಲೆ ಇರುವಂತ ಒಂದು ಗುಳ್ಳಿ ತರ ನಮ್ಮ ಜೀವನ ಇದೆ. ಯಾವಾಗ ಒಡೆದು ಹೋಗುತ್ತೆ ಗೊತ್ತಿಲ್ಲ, ಈ ಆಯುಷ್ಯ ಯಾವಾಗ ಮುಗಿದು ಹೋಗುತ್ತೆ ಗೊತ್ತಿಲ್ಲ, ನಮ್ಮ ಪ್ರಾಣ ಯಾವಾಗ ಹೊರಟು ಹೋಗುತ್ತೆ ಗೊತ್ತಿಲ್ಲ. ಪ್ರಾಣ ಇರೋ ತನಕ ನಾವು ಧರ್ಮದ ಆಚರಣೆ ಮಾಡಬೇಕು. ಯಾಕಂದ್ರೆ ಎಲ್ಲಾ ಧರ್ಮದಲ್ಲಿ ಹೇಳ್ತಾರೆ ಧರ್ಮೋ ರಕ್ಷತಿ ರಕ್ಷತಃ ಅಂತ. ನಾವು ಧರ್ಮದ ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮ ರಕ್ಷಣೆ ಖಂಡಿತ ಮಾಡತ್ತೆ ಅಂತ ಭಗವದ್ಗೀತೆಯಲ್ಲಿ ಕೃಷ್ಣ ಕೂಡ ಇದನ್ನೇ ಹೇಳಿ ಹೋಗಿದಾನ. ಈ ಪ್ರಕಾರ ಆ ತೀರ್ಥಂಕರು ಇದನ್ನೆಲ್ಲ ತಿಳ್ಕೊಂಡು ಸಂಪೂರ್ಣ ಅವ್ರ ಚರ ಅಚರ ಆಸ್ತಿ ಎಲ್ಲವನ್ನು ತ್ಯಾಗ ಮಾಡಿ ಅವರು ವನದಲ್ಲಿ ಹೋಗಿ ದಿಗಂಬರ ರೂಪವನ್ನು ಧಾರಣೆ ಮಾಡಿಕೊಂಡು ಅನೇಕ ಕಾಲ ತನಕ ಅವರು ಧ್ಯಾನದ ಮೂಲಕ ತಪಶ್ಚರ್ಯ ಮಾಡಿ ತನ್ನ ಎಂಟು ಕರ್ಮಗಳನ್ನ ನಾಶ ಮಾಡುವಂತ ಒಂದು ವಿಶೇಷವಾದ ಧ್ಯಾನದಲ್ಲಿ ಅವರು ಲೀನರಾಗಿ ಬಿಡ್ತಾರ. ಅದಕ್ಕೆ ಶುಕ್ಲ ಧ್ಯಾನ ಅಂತ ಹೇಳ್ತೀವಿ ನಮ್ಮಲ್ಲಿ. ಆ ಶುಕ್ಲ ಧ್ಯಾನದಲ್ಲಿ ಲೀನರಾಗಿ ಅವರು ಕೇವಲ ಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಂಡು ವಿಶ್ವಕ್ಕೆ ಅನೇಕ ಪ್ರಕಾರದ ಸಂದೇಶವನ್ನು ಕೊಡ್ತಾರ. ನೀನು ಬದುಕು, ಇನ್ನೊಬ್ಬರಿಗೂ ಬದುಕಲಿಕ್ಕೂ ಬಿಡು, ಜೀವ ದಯಾ ರಕ್ಷಾ ಅಂತ ಹೇಳ್ತಾರ. ಸಂಪೂರ್ಣ ಜೀವಿಗಳ ರಕ್ಷಣೆ ಮಾಡು, ಜೀವಿಗಳ ರಕ್ಷಣೆ ಮಾಡಿದ್ರೆ ನಿನಗೆ ಪುಣ್ಯ ಸಿಗತ್ತೆ ಅನ್ನುವಂತ ಆದಿ ಅನೇಕ ಉಪದೇಶಗಳನ್ನ ಕೊಟ್ಟು ಅವರು ಅಲ್ಲಿಂದ ಕೂಡ ಮತ್ತೆ ಮೋಕ್ಷಕ್ಕೆ ಹೋಗುವಂತ ದಾರಿಯಲ್ಲಿ ನಡ್ಕೊಂತ ಮುಕ್ತಿಯನ್ನು ಪಡ್ಕೊಳ್ಳುವಂತ ಒಂದು ಮೋಕ್ಷ ಕಲ್ಯಾಣಕ ಅಂತ ಇದು ಐದನೇ ಕಲ್ಯಾಣಕ. ಈ ರೀತಿ ಆ ತೀರ್ಥಂಕರರ ಐದು ಕಲ್ಯಾಣಕಗಳನ್ನ ಇದೇ ವರ್ಷದ ಕೊನೆಯದಾಗಿ ನಾವು ಇಪ್ಪತ್ತೊಂಬತ್ತು ನವೆಂಬರಿಂದ ಡಿಸೆಂಬರ್ ನಾಲ್ಕರವರೆಗೆ ಪರಂಪೂಜ್ಯ ಆಚಾರ್ಯ ಚರ್ಯಾ ಶಿರೋಮಣಿ ವಿಶುದ್ಧ ಸಾಗರ ಮಹಾರಾಜರ ಹಾಗೂ ಪರಂಪೂಜ್ಯ ಆಚಾರ್ಯ ಚಂದ್ರಪ್ರಭು ಸಾಗರ ಮಹಾರಾಜರ ಸಾನ್ನಿಧ್ಯ ಹಾಗೂ ನಮ್ಮ ಮಾರ್ಗದರ್ಶನದಲ್ಲಿ ಮತ್ತು ಅನೇಕ ಭಟ್ಟಾರಕರು ಆಮೇಲೆ ಅನೇಕ ಸಾಧು ಸಂತರ ನೇತೃತ್ವದಲ್ಲಿ ಈ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವ ನಡೆಯುತ್ತಿದೆ. ತಾವೆಲ್ಲರೂ ಬಂದು ಈ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವದ ಪುಣ್ಯವನ್ನು ಪಡ್ಕೊಂಡು ನಿಮ್ಮ ಆತ್ಮದ ಕಲ್ಯಾಣ ಮಾಡಿಕೊಳ್ಳುವಂತ ಮಾರ್ಗ ನಿಮಗೆ ಪ್ರಶಸ್ತವಾಗಲಿ ಅಂತ ಶುಭಾಶೀರ್ವಾದ.
ನಮಿ ನಮಿಸಿ ಎಡೆ ಬಿಡದೆ ನೆನೆವೆ ಜಿನಪತಿಯ ಶ್ರೀಮದ ಮರೇಂದ್ರ ನಾಗೇಂದ್ರ ಚಕ್ರೇಶ್ವರ. ನಮಿ ನಮಿಸಿ ಎಡೆ ಬಿಡದೆ ನೆನೆವೆ ಜಿನಪತಿಯ ಶ್ರೀಮದ ಮರೇಂದ್ರ ನಾಗೇಂದ್ರ ಚಕ್ರೇಶ್ವರ.
ಸ್ತೋಮ ಮಣಿಮಕುಟ ಕೀಲಿತ ಪದಯುಗಲ ಸಾಮಜಾಂಕ ಪೀಠವಾಂತ ಛತ್ರತ್ರಯವು ಚಾಮರ ವ್ರಜ ದಿವ್ಯ ಶಬ್ದ ಮಳೆಯೋ ವ್ಯೋಮದಿಂ ಕರೆವ ನಿರಂಜನ ಸಿದ್ಧ. ನಮಿ ನಮಿಸಿ ಎಡೆ ಬಿಡದೆ ನೆನೆವೆ ಜಿನಪತಿಯ ಶ್ರೀಮದ ಮರೇಂದ್ರ ನಾಗೇಂದ್ರ ಚಕ್ರೇಶ್ವರ. ದುಂದುಭಿಯು ಕಂಕೇಲಿ ತರು ಪ್ರಭಾಮಂಡಲಗಳಿಂದೇ ಮಹಾಪ್ರಾತಿಹಾರ್ಯ ರಂಜಿಸುವ ಶಂಬರಾರಿ ತ್ರಿಜಗದಿಂದ ಪೂಜಿತನಾದ ಸುಂದರಾಂಗನಿಗೆ ನರವಿಂದ ವಂದಿಪೆನು. ನಮಿ ನಮಿಸಿ ಎಡೆ ಬಿಡದೆ ನೆನೆವೆ ಜಿನಪತಿಯ ಶ್ರೀಮದ ಮರೇಂದ್ರ ನಾಗೇಂದ್ರ ಚಕ್ರೇಶ್ವರ. ನಮಿ ನಮಿಸಿ ಎಡೆ ಬಿಡದೆ ನೆನೆವೆ ಜಿನಪತಿಯ ಶ್ರೀಮದ ಮರೇಂದ್ರ ನಾಗೇಂದ್ರ ಚಕ್ರೇಶ್ವರ. ಜ್ಞಾನದರ್ಶನ ವೀರ್ಯ ಸುಖವನಂತಗಳುಳ್ಳ ಭಾನು ಶಶಿಕೋಟಿ ಸಂಕಾಶ ನಿರ್ಮೋಹ ಧ್ಯಾನ ಕಳವಟ್ಟು ಬಂದೆನ್ನ ಮನದೊಳು ನಿಂದು ಶ್ರೀ ನಿರಂಜನ ಕಡಲ ಶಿವ ನಿರಕ್ಷಿಪುದು. ನಮಿ ನಮಿಸಿ ಎಡೆ ಬಿಡದೆ ನೆನೆವೆ ಜಿನಪತಿಯ ಶ್ರೀಮದ ಮರೇಂದ್ರ ನಾಗೇಂದ್ರ ಚಕ್ರೇಶ್ವರ.
ಇದುವರೆಗೆ ಅಡಗೂರು ಸಮೀಪದ ಜೈನರ ಗುತ್ತಿ ಇಲ್ಲಿನ ವಸ್ತುಸ್ಥಿತಿ ಕುರಿತು ಶ್ರೀ ನೂರ ಎಂಟು ವೀರಸಾಗರ ಮುನಿ ಮಹಾರಾಜರ ಜೊತೆಗೆ ನಡೆಸಿದ ಮಾತುಕತೆಯನ್ನ ಆಲಿಸಿದರೆ. ಇವರನ್ನ ಸಂದರ್ಶಿಸಿದವರು ವಿ ಮಧುಸೂದನ್.
ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ.
ಸಹಕಾರ ನಿಸರ್ಗ.
ಇದುವರೆಗೆ ದೇಗುಲ ದರ್ಶನ ಮೂಡಿಬಂತು.
ಇದು ಹಾಸನ ಆಕಾಶವಾಣಿಯ ಭಕ್ತಿವಾಣಿ.